ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತನಾಡಲಿರುವುದು ಒಂದು ಚಿಕ್ಕದಾಗಿ ಕಾಣುವ ಆದರೆ ಆರೋಗ್ಯದ ಘಣಿಯಾಗಿರೋ ಕಿವಿ ಹಣ್ಣು ಬಗ್ಗೆ. ಕಿವಿ ಹಣ್ಣು ಎಷ್ಟೆಲ್ಲ ರೋಗಗಳಿಗೆ ರಾಮಬಾಣ ಆಗಿದೆ ಗೊತ್ತಾ? ಈ ಹಣ್ಣಿನ ಮ್ಯಾಜಿಕ್ ಬಗ್ಗೆ ತಿಳಿದರೆ ನೀವು ಆಶ್ಚರ್ಯಪಡುತ್ತಿಲ್ಲ. ಹಾಗಾದ್ರೆ ಬನ್ನಿ, ಕಿವಿಯ ಆರೋಗ್ಯ ರಹಸ್ಯಗಳನ್ನ ಒಂದೊಂದೇ ತಿಳಿಯೋಣ. ಒಂದು, ಕಿವಿ ಒಂದು ಸೂಪರ್ ಫುಡ್. ಕಿವಿ ಹಣ್ಣು ಒಂದು ಸೂಪರ್ ಫುಡ್. ಇದರಲ್ಲಿ vitamin C, vitamin E, fibre, potassium, ಆಂಟಿಆಕ್ಸಿಡೆಂಟ್ಗಳು ತುಂಬಿವೆ. ಒಂದು ಕಿವಿ ಹಣ್ಣುನಲ್ಲಿ ಒಂದು ಕಿತ್ತಳೆಗಿಂತ ಎರಡರಷ್ಟು ವಿಟಮಿನ್ ಸಿ ಇದೆ. ಇದು ದೇಹದ ರೋಗನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಎರಡು, ರೋಗನಿರೋಧಕ ಶಕ್ತಿಗೆ ಬೆಸ್ಟ್. ಕಿವಿಯಲ್ಲಿರುವ ವಿಟಮಿನ್ ಸಿ ರೋಗನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತೆ. ಶೀತ, ಕೆಮ್ಮು, ಜ್ವರದಂಥ ಸಮಸ್ಯೆಗಳಿಂದ ದೂರವಿರಲು ಕಿವಿ ನಿಮ್ಮ ಆರೋಗ್ಯದ ಸ್ನೇಹಿತ. ದಿನಕ್ಕೊಂದು ಕಿವಿ ತಿಂದ್ರೆ ನಿಮ್ಮ ದೇಹ ಸದಾ ಫಿಟ್ ಆಗಿರುತ್ತೆ. ಮೂರು, ಜೀರ್ಣಕ್ರಿಯೆಗೆ ಒಳ್ಳೆಯದು. ಕಿವಿಯಲ್ಲಿ ಫೈಬರ್ ಜಾಸ್ತಿ ಇದೆ. ಇದು ಜೀರ್ಣಕ್ರಿಯೆಯನ್ನ ಸುಗಮಗೊಳಿಸುತ್ತೆ. ಮಲಬದ್ಧತೆ ಸಮಸ್ಯೆ ಇದ್ದವರಿಗೆ ಕಿವಿ ಒಂದು ನೈಸರ್ಗಿಕ ಔಷಧ. ಇದರಲ್ಲಿರುವ ಆಕ್ಟಿನೆಡಿನ್ ಎಂಬ ಕಿಣ್ವ ಆಹಾರವನ್ನ ಜೀರ್ಣಿಸಲು ಸಹಾಯ ಮಾಡುತ್ತೆ. ನಾಲ್ಕು, ಹೃದಯದ ಆರೋಗ್ಯಕ್ಕೆ. ಕಿವಿಯಲ್ಲಿರುವ ಪೊಟ್ಯಾಷಿಯಂ ಮತ್ತು ಫೈಬರ್ ರಕ್ತದೊತ್ತಡವನ್ನ ಕಡಿಮೆ ಮಾಡುತ್ತೆ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನ ಸಮತೋಲನದಲ್ಲಿಟ್ಟು ಹೃದಯದ ಆರೋಗ್ಯವನ್ನ ರಕ್ಷಿಸುತ್ತೆ. ದಿನಕ್ಕೊಂದು ಕಿವಿ ತಿಂದ್ರೆ ನಿಮ್ಮ ಹೃದಯ ಸದೃಢವಾಗಿರುತ್ತೆ. ಐದು, ಚರ್ಮದ ಸೌಂದರ್ಯಕ್ಕೆ. ಕಿವಿಯಲ್ಲಿರುವ ವಿಟಮಿನ್ ಇ ಮತ್ತು ಆಂಟಿಆಕ್ಸಿಡೆಂಟ್ಗಳು ಚರ್ಮದ ಆರೋಗ್ಯಕ್ಕೆ ಒಳ್ಳೆಯದು. ಇದು ಚರ್ಮವನ್ನ ಯುವಜನಕವಾಗಿಡುತ್ತೆ, ಕಲೆಗಳನ್ನ ಕಡಿಮೆ ಮಾಡುತ್ತೆ. ಕಿವಿಯನ್ನ ತಿನ್ನೋದ್ರ ಜೊತೆಗೆ ಇದನ್ನ ಫೇಸ್ ಮಾಸ್ಕ್ ಆಗಿಯೂ ಉಪಯೋಗಿಸಬಹುದು. ಕಣ್ಣಿನ ಆರೋಗ್ಯ. ಕಿವಿಯಲ್ಲಿರುವ ವಿಟಮಿನ್ ಎ ಕಣ್ಣಿನ ಆರೋಗ್ಯಕ್ಕೆ ಸಹಾಯಕ. ನಿದ್ರೆ ಸುಧಾರಣೆ. ಕಿವಿಯಲ್ಲಿರುವ ಸೆರೋಟೋನಿನ್ ಒಳ್ಳೆಯ ನಿದ್ರೆಗೆ ಸಹಾಯ ಮಾಡುತ್ತೆ. ತೂಕ ಇಳಿಕೆ. ಕಡಿಮೆ ಕ್ಯಾಲೋರಿ, ಹೆಚ್ಚು ಫೈಬರ್. ತೂಕ ಇಳಿಕೆಗೆ ಕಿವಿ ಒಳ್ಳೆಯ ಆಯ್ಕೆ. ಹೀಗೆ ಕಿವಿ ಹಣ್ಣು ಒಂದು ಚಿಕ್ಕ ಆರೋಗ್ಯದ ಖನಿಜ. ಇದನ್ನ ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿ ಆರೋಗ್ಯವನ್ನ ರಕ್ಷಿಸಿ. ಈ ವಿಡಿಯೋ ಇಷ್ಟವಾಯ್ತಾ? ಇಷ್ಟವಾದ್ರಿ ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಆರೋಗ್ಯ ಸಲಹೆಗಳಿಗೆ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ತನಕ ನಮಸ್ಕಾರ.